ಅಭಿವೃದ್ಧಿಯಾಗದ ಮಸ್ಕಿ ಅಶೋಕ ಶಿಲಾಶಾಸನಯಾತ್ರಿಕರ ಪರದಾಟ, ಅಧಿಕಾರಿಗಳ ಮೌನ, ಕುಡಿಯುವುದಕ್ಕೂ ನೀರಿನ ವ್ಯವಸ್ಥೆ ಇಲ್ಲದ ಸಾರ್ವಜನಿಕರ ಪರದಾಟ. ಮಸ್ಕಿ ತಾಲೂಕಿನ ಐತಿಹಾಸಿಕ ರಾಜ್ಯಕ್ಕೆ ಪ್ರಸಿದ್ಧಿಯಾದ ಮಸ್ಕಿ ಅಶೋಕ ಶಿಲಾಶಾಸನ ಅಭಿವೃದ್ಧಿ ಕಾಣದೆ ಮರೀಚಿಕೆಯಾಗಿದೆ. ಇತಿಹಾಸದಲ್ಲಿ ಗುರುತಿಸಿಕೊಂಡಿರುವ ಮಸ್ಕಿ ಅಶೋಕ ಶಾಸನ ಯಾತ್ರಿಕರಿಗೆ ಪರದಾಡುವ ಸ್ಥಿತಿ ನಿರ್ಮಾಣಗೊಂಡಿದೆ. ಯಾತ್ರಿಕರು ಅಶೋಕ ಶಿಲಾಶಾಸನ ನೋಡಲು ಬಂದ್ರೆ ಕುಡಿಯುವುದಕ್ಕೆ ನೀರು ವ್ಯವಸ್ಥೆ ಇಲ್ಲ, ಶೌಚಾಲಯ ವ್ಯವಸ್ಥೆ ಇಲ್ಲ. ಸರ್ಕಾರ ಕೋಟ್ಯಾಂತರ ರೂಪಾಯಿಗಳು ಅನುದಾನ ಅಭಿವೃದ್ಧಿಗಾಗಿ ನೀಡುತ್ತದೆ. ಮಸ್ಕಿ ಹೆಸರು ರಾಜಕೀಯದಲ್ಲಿ ಹಳ್ಳಿಯಿಂದ ದಿಲ್ಲಿಯವರೆಗೆ ಪ್ರಸಿದ್ಧಿಯಾಗಿದೆ. ಆದರೆ ಅಭಿವೃದ್ಧಿ ಇದೆ, ಆದರೆ ಅಭಿವೃದ್ಧಿ ಕಾಣದೇ ಇರುವುದು ಸಾರ್ವಜನಿಕ ವಲಯದಲ್ಲಿ ಯಾತ್ರಿಕರ ಪರದಾಟವಾಗಿದೆ ಎಂದು ಧ್ವನಿ ಕೇಳಿ ಬರುತ್ತದೆ. ಪ್ರಾಚ್ಯ ಇಲಾಖೆ, ಪ್ರವಾಸೋದ್ಯಮ ಇಲಾಖೆ ಮೌನಕ್ಕೆ ಶರಣಾಗಿದ್ದಾರೆ. ಸಚಿವರು ಹಿಂದೆ ಶಂಕುಸ್ಥಾಪನೆ ಮಾಡಿ ಗುದ್ದಲಿ ಪೂಜೆ ಮಾಡಿರುವುದರು ಅಭಿವೃದ್ಧಿ ಕಾಣದೆ ಅನಾಥವಾಗಿದೆ. ಬಂದ ಯಾತ್ರಿಕರಿಗೆ ಆಲಮಟ್ಟಿಯಂತಹ ಉದ್ಯಾನವನ ಇಲ್ಲದಂತಾಗಿದೆ ಎಂದು ಸ್ಥಳೀಯರ ಆರೋಪವಾಗಿದೆ. ಸ್ಥಳೀಯ ಪುರಸಭೆ ಮುಖ್ಯಾಧಿಕಾರಿ, ಅಧ್ಯಕ್ಷರು, ತಹಸೀಲ್ ಕಾರ್ಯಾಲಯ ತಹಸೀಲ್ದಾರರು, ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು, ಮಾಜಿ ಶಾಸಕರು ಪ್ರತಾಪ್ ಗೌಡ ಇದ್ದಾಗ ಕೂಡ ಈ ಕಾರ್ಯ ಆಗಿಲ್ಲ. ಪ್ರವಾಸಿಗಳ ತಾಣವಾದ ಮಸ್ಕಿ ಅಶೋಕ ಶಿಲಾಶಾಸನ ಯಾತ್ರಿಕರಿಗೆ ಕೊಡುವುದಕ್ಕೂ ನೆರಳು ಇಲ್ಲ. ಉದ್ಯಾನವನ, ವಿಶ್ರಾಂತಿ ಧಾಮ ಹಾಗೂ ರಸ್ತೆ ತುಂಬಾ ದುರಸ್ತಿ ಹೋಗಿದೆ. ಮೂವರು ಜನರು ಇಲ್ಲಿ ಕಾವಲು ಕಾಯಲು ಇರುತ್ತಾರೆ. ಬಂದವರಿಗೆ ಒಂದು ಗ್ಲಾಸ್ ಕುಡಿಯೋ ನೀರಿಲ್ಲದಂತೆ ಇಂತಹ ಸ್ಥಿತಿ ಎಲ್ಲೂ ನಿರ್ಮಾಣಗೊಂಡಿಲ್ಲ, ಇಲ್ಲಿ ನಿರ್ಮಾಣಗೊಂಡಿದೆ. ಯಾತ್ರಿಕರ ಹಿತದೃಷ್ಟಿಯಿಂದ ದೂರ ದೂರಗಳಿಂದ, ಜಿಲ್ಲಾ ತಾಲೂಕುಗಳಿಂದ ಕಾರು, ಬೈಕ್, ಬಸ್ಸುಗಳು ತೆಗೆದುಕೊಂಡು ವಿದ್ಯಾರ್ಥಿಗಳು, ಶಾಲಾ ಕಾಲೇಜು ವಿದ್ಯಾರ್ಥಿನಿಯರು, ಸಾರ್ವಜನಿಕರು ಬರುತ್ತಾರೆ. ಮಸ್ಕಿ ಶಾಸಕ ಬಸನಗೌಡ ತುರ್ವಿಹಾಳ್ ಈಗಲಾದರೂ ಸರ್ಕಾರಕ್ಕೆ ಮನವಿ ಮಾಡಿ ಉದ್ಯಾನವನ, ವಿಶ್ರಾಂತಿ ಧಾಮ, ರಸ್ತೆ, ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಮಾಡುತ್ತಾರೋ ಇಲ್ಲೋ ಎಂಬುದನ್ನು ಕಾದು ನೋಡಬೇಕಿದೆ. Virupakshaiah Swami Salimath, N K S T V four news, Maski.
ಎಲ್ಲರಿಗೂ ನಮಸ್ಕಾರ. ಇಂದು ಅಶೋಕ ಶಿಲಾಶಾಸನ, ಮಸ್ಕಿ ಅಶೋಕ ಶಿಲಾಶಾಸನ ಹತ್ತಿರ ನಾವಿದ್ದೇವೆ. ಜನರಿಗೆ ಕುಡಿಯೋದಕ್ಕೆ ನೀರಿಲ್ಲ, ಶೌಚಾಲಯಗಳಿಲ್ಲ, ಶುದ್ಧವಾದ ಪರಿಶುದ್ಧವಾದ ಒಂದು ವಾತಾವರಣವಿಲ್ಲ. ಸಾರ್ವಜನಿಕರು, ಪ್ರವಾಸಿಗರು ಬಹಳ ತೊಂದರೆಯಾಗಿದ್ದು, ಜನಪ್ರತಿನಿಧಿಗಳು ಇಲ್ಲಿದ್ದರೂ ಯಾವುದೇ ಕಾರ್ಯ ಆಗಿಲ್ಲ. ದೂರದ ಊರಿಂದ ಈ ಒಂದು ಸ್ಥಳಕ್ಕೆ ಬಂದು ಪ್ರವಾಸಿಗರು ಪರದಾಡುವಂಥ ಸ್ಥಿತಿ ನಿರ್ಮಾಣ.